ಒಂದ್ ಸೈಡ್ ಐತಿ, ಹಂಗೈತಿ ಅಂತ ಹೇಳಿ ಒಂದ್ ಸೈಡ್ ಐತಿ ಅಂತ ಯಾವ್ದು ಕೆಲಸ ಬಿಡಾಕ್ ಹೋಗ್ಬೇಡ್ರಿ, ಮೈ ಮರಿಬೇಡ್ರಿ. ಒಂದ್ ಸೈಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ವಿಠಲಗೌಡ ಫುಲ್ ಒಂದ್ ಸೈಡ್ ಐತೆ. ಇಪ್ಪತ್ತೆಂಟಕ್ಕೆ ನಾಟಕ ಮಾಡೋರು ಈಗ ಮಾಡತ್ತಾರ, ನಿಮ್ಗೆಲ್ಲ ಗೊತ್ತೈತಿ. ಯಾಕಂದ್ರೆ ಇಪ್ಪತ್ತೆಂಟು ಚುನಾವಣೆ ನಮ್ಮಿಂದ ಉಪಕಾರ ತಗೊಂಡ್, ನಮ್ಮ ಅಧಿಕಾರ ತಗೊಂಡ್ ಈಗ ಎಲ್ಲ ಹೊಟ್ಟೆ ಕಿಚ್ಚು ಮಾಡತ್ತಾರೆ. ಯಾರ್ಯಾರು ಮಾಡ್ತಾರೆ ಎಲ್ಲ ಗೊತ್ತೈತೆ. ನಾಟಕ ಮಾಡತ್ತಾರ, ಮಾಡ್ಲಿ. ಅದಕ್ಕೆ ಇಪ್ಪತ್ತೆಂಟು ಎಲೆಕ್ಷನ್ ಇಲ್ಲಪ್ಪ ಹಾಗಿದ್ರೆ ದೊಡ್ಡ ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಜೊತೆ ಇದ್ದವ್ರನ್ನ ಮೋಸ ಮಾಡುವಂತ ಲೆಕ್ಕ ಈಗ ಶುರು ಮಾಡಿದಾರೆ. ನಾನು ಎಲ್ಲ ನೋಡ್ಕೊತ ಕೂತೀನಿ, ನಾನು ಕಣ್ಣು ಸುಮ್ ಕಣ್ಣು ಮುಚ್ಕೊಂಡ್ ಕೂತಿಲ್ಲ. ಈಗ ನಮ್ಮ ಜೊತೆ ಇದ್ದು ಏನೇನ್ ಮಾಡ್ಬೇಕು, ಯಾರ ಜೊತೆ ಕೂಡ್ತಾರೋ, ಯಾರ ಜೊತೆ ಎಲ್ಲ ಗೊತ್ತಿದೆ. ಅದಕ್ಕೆ ನಾವು ಎಲ್ಲ ಈಗಿಂದ ತಯಾರಿ ಮಾಡ್ಕೊಂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅವ್ರು ಏನ್ ಎಷ್ಟು ವಿರೋಧ ಮಾಡ್ರು, ಮತ್ತೊಂದ್ಸಲ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಗೆದ್ದು ಮತ್ತೆ ಅರಮನೆ ಬರೋಣ ಮತ್ತೊಂದ್ಸಲ. ಅದಕ್ಕೆ ಅವ್ರಿಗೆ ಯಾಕಂದ್ರೆ ಸಂದೇಶ ಈಗ ಕೊಟ್ಟು ನಾವು, ಯಾಕಂದ್ರೆ ಯಾವ್ಯಾವ ಜಡ್ಪಿ ಒಳಗೆ ಹೊಂಟಿದಾರೋ, ಏನೇನ್ ಮಾಡ್ತಾರೋ. ಮೊದಲೆಲ್ಲ ಬಹಳ ಚಲೋ ಇದ್ರೆ, ಈಗ ಒಂದು ಐದಾರು ತಿಂಗಳದಾಗ ಅವ್ರಿಗೆ ಏನಾಗೈತೆ ಗೊತ್ತಿಲ್ಲ ನನಗ. ಸೊ ಅಗದಿ ಒಂಥರ ಬಹಳ ಹೊಟ್ಟೆ ಕಿಚ್ಚು ಮಾಡತ್ತಾರ. ನಾವು ನಾನಂತಿ ವೈಯಕ್ತಿಕವಾಗಿ ಯಾವ ವ್ಯಕ್ತಿಗೂ ಕೆಟ್ಟ ಮಾಡಲ್ಲ, ಯಾವ ಸಮಾಜಕ್ಕೂ ಕೆಟ್ಟ ಮಾಡಲ್ಲ. ಆದ್ರೂ ಕೆಲವೊಂದು ಮಾಡತ್ತಾರು, ಮಾಡ್ಲಿ. ನಮ್ಮ ತಯಾರಿ ನಾವೆಲ್ಲ ಮಾಡ್ಕೋಣ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮುಂದೆ ಎಲ್ಲ ಮಾಡೋಣ. ಅದಕ್ಕೆ ನಾವು ಯಾರು ಕೆಟ್ಟ ಮಾಡೋದು ಬೇಡ. ಸೊ ಅವ್ರಿಗೆ ಇನ್ನೂ ತಿಳಿಸಿ ಹೇಳುವಂತ ಕೆಲಸ ಮಾಡೋಣ. ಉಪಕಾರ ತಗೊಂಡ್ರೆ ನೀವು ನಮ್ಮ ಜೊತೆ ಭಾರತೀಯ.